ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಅಡುಗೆ ಎಣ್ಣೆ ಹಾಗೂ ನೀರಿನಲ್ಲಿ ವಕ್ರೀಭವನವನ್ನ ಪ್ರಾಯೋಗಿಕವಾಗಿ ನೋಡೋಣ. ಈ ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ, ನಾನಿಲ್ಲಿ ಒಂದು ಪ್ಲಾಸ್ಟಿಕ್ನ ಬಾಕ್ಸ್ನಲ್ಲಿ ನೀರು ಹಾಗೂ ಅಡುಗೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆಯನ್ನ ತೆಗೆದುಕೊಂಡಿದ್ದೇನೆ. ತಾವಿಲ್ಲಿ ಗಮನಿಸಬಹುದು, ನೀರಿನ ಮೇಲ್ಗಡೆ ಈ ಸೂರ್ಯಕಾಂತಿ ಎಣ್ಣೆ ತೇಲ್ತಾ ಇದೆ. ಇಲ್ಲಿ ಎರಡು ಪದರುಗಳು ನಿರ್ಮಾಣ ಹೊಂದಿರುವುದನ್ನು ತಾವು ಗಮನಿಸಬಹುದು. ಮೇಲ್ಗಡೆ ಅಡುಗೆ ಎಣ್ಣೆ ಇದೆ, ಕೆಳಗಡೆ ನೀರಿದೆ. ಹಾಗೂ ಹೊಗೆಯನ್ನ ಉಂಟು ಮಾಡಲಿಕ್ಕೆ ಗಾಳಿಯಲ್ಲಿ ಈ ಲೇಸರ್ ಕಿರಣದ ಪಥ ಸ್ಪಷ್ಟವಾಗಿ ಕಾಣಲಿ ಅಂತ ಹೇಳಿ ಇಲ್ಲಿ ನಾನು ಹೊಗೆಯನ್ನ ಉಂಟು ಮಾಡಿ ಕಲೀಲ ಮಾಧ್ಯಮವನ್ನ ಉಂಟು ಮಾಡ್ಕೊಳ್ತೇನೆ. ಅಂದ್ರೆ ಗಾಳಿಯಲ್ಲಿಯೂ ಸಹಿತ ಆ ಲೇಸರ್ ಕಿರಣ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ಲಿ ಅಂತ ಹೇಳಿ, ಹಾಗೂ ಒಂದು ಲೇಸರ್ ಟಾರ್ಚ್ ಅನ್ನ ಈ ಪ್ರಯೋಗಕ್ಕಾಗಿ ನಾನು ಬಳಸ್ತಾ ಇದ್ದೇನೆ. ನಾನು ಎಲ್ಲ ಲೈಟ್ಗಳನ್ನ ಬಂದ್ ಮಾಡಿಕೊಂಡು ಲೇಸರ್ ಟಾರ್ಚ್ ಅನ್ನ ಈ ಅಡುಗೆ ಎಣ್ಣೆಯ ಮೇಲೆ ಬಿಡ್ತೇನೆ. ಯಾವ ರೀತಿ ವಕ್ರೀಭವನ ಆಗ್ತದ ಅನ್ನೋದನ್ನ ತಾವು ಗಮನಿಸ್ರಿ. ಎಸ್, ಬೆಳಕಿನ ಕಿರಣವು ಗಾಳಿಯ ಮಾಧ್ಯಮದಿಂದ ಎಣ್ಣೆಯ ಮಾಧ್ಯಮಕ್ಕೆ ಚಲಿಸುವಾಗ ವಕ್ರಿಮ ಕಿರಣವು ಲಂಬದ ಕಡೆಗೆ ಬಾಗಿರುವುದನ್ನ ಗಮನಿಸಿ ಸ್ನೇಹಿತರೆ. ಏಕೆಂದರೆ ಎಣ್ಣೆಯು ಗಾಳಿಗಿಂತ ಸಾಂದ್ರ ಮಾಧ್ಯಮವಾಗಿದೆ. ಅದೇ ರೀತಿ ಬೆಳಕಿನ ಕಿರಣವು ಎಣ್ಣೆಯಿಂದ ನೀರಿನ ಮಾಧ್ಯಮಕ್ಕೆ ಚಲಿಸುವಾಗ ವಕ್ರಿಮ ಕಿರಣವು ಲಂಬದಿಂದ ದೂರಕ್ಕೆ ಬಾಗಿರುವುದನ್ನ ಗಮನಿಸಿ ಸ್ನೇಹಿತರೆ. ಏಕೆಂದರೆ ನೀರು ಎಣ್ಣೆಗಿಂತ ಕಡಿಮೆ ಸಾಂದ್ರ ಮಾಧ್ಯಮವಾಗಿದೆ. ಇದನ್ನೇ ನಾನು ಒಂದು ಹಾಳೆಯಲ್ಲಿ ರೇಖಾಚಿತ್ರದ ಮೂಲಕ ಸ್ಪಷ್ಟಪಡಿಸ್ತೇನೆ ನೋಡಿ ಸ್ನೇಹಿತರೆ. ಎಸ್, ಇದು ಗಾಳಿಯ ಮಾಧ್ಯಮ, ಇದು ಎಣ್ಣೆಯ ಮಾಧ್ಯಮ, ಇದು ನೀರಿನ ಮಾಧ್ಯಮ. ಬೆಳಕಿನ ಕಿರಣವು ಗಾಳಿಯ ಮಾಧ್ಯಮದಿಂದ ಎಣ್ಣೆಯ ಮಾಧ್ಯಮಕ್ಕೆ ಹಾಯ್ದಾಗ ಈ ವಕ್ರಿಮ ಕಿರಣವು ಲಂಬದ ಕಡೆಗೆ ಬಾಗಿರುವುದನ್ನ ಗಮನಿಸಿ. ಇದೇ ನೇರದಲ್ಲಿ ಬರಬೇಕಾಗಿತ್ತು, ಈ ನೇರದಲ್ಲಿ ಅದು ಚಲಿಸಿದೆ. ಅಂದ್ರೆ ಲಂಬದ ಕಡೆಗೆ ವಕ್ರಿಮ ಕಿರಣವು ಬಾಗಿದೆ. ಇನ್ನ ಎಣ್ಣೆಯಿಂದ ನೀರಿಗೆ ಬೆಳಕಿನ ಕಿರಣ ಚಲಿಸುವಾಗ ವಕ್ರಿಮ ಕಿರಣವು, ಇದನ್ನ ನಾವು ನಿರ್ಗಮ ಕಿರಣ ಅಂತಲೂ ಕರಿಬಹುದು. ಈ ವಕ್ರಿಮ ಕಿರಣವು ಲಂಬದಿಂದ ದೂರಕ್ಕೆ ಬಾಗಿದೆ. ಇದೇ ನೇರದಲ್ಲಿ ಬರಬೇಕಾಗಿತ್ತು, ಈ ನೇರದಲ್ಲಿ ಅದು ಚಲಿಸಿದೆ, ಅಂದ್ರೆ ಲಂಬದಿಂದ ದೂರಕ್ಕೆ ಚಲಿಸಿದೆ. ಸೊ ಎಣ್ಣೆಯು ಸಾಂದ್ರ ಮಾಧ್ಯಮವಾಗಿದೆ, ನೀರು ವಿರಳ ಮಾಧ್ಯಮವಾಗಿದೆ.
ವಕ್ರೀಭವನ ಸೂಚ್ಯಂಕದ ಆಧಾರದ ಮೇಲೆ ಇಲ್ಲಿ ಮಾಧ್ಯಮಗಳ ಸಾಂದ್ರತೆ ನಿರ್ಧಾರ ಆಗುತ್ತ. ವಕ್ರೀಭವನ ಸೂಚ್ಯಂಕ ಅಂತಂದ್ರೆ ನಿರ್ವಾತದಲ್ಲಿ ಬೆಳಕಿನ ವೇಗಕ್ಕೂ ಒಂದು ನಿರ್ದಿಷ್ಟ ಮಾಧ್ಯಮದಲ್ಲಿ ಬೆಳಕಿನ ವೇಗಕ್ಕೂ ಇರುವ ಅನುಪಾತವನ್ನ ನಾವು ವಕ್ರೀಭವನ ಸೂಚ್ಯಂಕ ಅಂತ ಕರಿತೀವಿ. ಎಣ್ಣೆಯ ವಕ್ರೀಭವನ ಸೂಚ್ಯಂಕ ಒನ್ ಪಾಯಿಂಟ್ ಫೋರ್ ಸೆವೆನ್ ಇದ್ರೆ ನೀರಿನ ವಕ್ರೀಭವನ ಸೂಚ್ಯಂಕ ಒನ್ ಪಾಯಿಂಟ್ ತ್ರೀ ತ್ರೀ ಇದೆ. ಇದು ಯಾವ ಆಧಾರದ ಮೇಲೆ ನಿರ್ಧರಿಸಲ್ಪಡ್ತೈತೆ ಸಾಂದ್ರ ಮಾಧ್ಯಮ ಮತ್ತು ವಿರಳ ಮಾಧ್ಯಮ, ದೃಕ್ ಸಾಂದ್ರ ಮತ್ತು ವಿರಳ ಸಾಂದ್ರ ಅನ್ನೋದು ಅಂತಂದ್ರೆ ಬೆಳಕಿನ ಕಿರಣವು ಆ ವಸ್ತುವಿನ ಅಣುಗಳೊಂದಿಗೆ ಹೇಗೆ ವರ್ತಿಸುತ್ತದೆ ಎಂಬುದರ ಆಧಾರದ ಮೇಲೆ ಆ ವಸ್ತುವಿನ ದೃಕ್ ಸಾಂದ್ರತೆಯು ನಿರ್ಧರಿಸಲ್ಪಡುತ್ತದೆ. ಈ ಕಾರಣದಿಂದ ಎಣ್ಣೆಯು ನೀರಿನ ಮೇಲೆ ತೇಲ್ತಾ ಇದ್ರೂ ಸಹಿತ ಅದು ಸಾಂದ್ರ ಮಾಧ್ಯಮದಂತೆ ವರ್ತಿಸ್ತದ, ನೀರು ವಿರಳ ಮಾಧ್ಯಮದಂತೆ ವರ್ತಿಸ್ತದ. ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಎಲ್ಲರಿಗೂ ಧನ್ಯವಾದಗಳು.